ಗೆಲುವನ್ನು ನಾವು ಸಾಧಿಸಿದ್ದೇವೆ. ಎಲ್ಲರೂ ನಿರೀಕ್ಷೆ ಮಾಡಿದರು ದೊಡ್ಡ ಗೆಲುವಾಗುತ್ತೆ ಅಂತ, ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗೆಲುವಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಹುಶಃ ಪ್ರಧಾನಿ ನರೇಂದ್ರ ಮೋದಿಜಿಯವರು, ಅಮಿತ್ ಶಾಜಿಯವರ ನೇತೃತ್ವ, ನಿತೀಶ್ ಕುಮಾರ್ ಅವರ ಒಂದು ಆಡಳಿತ, ಇವೆಲ್ಲಕ್ಕೂ ಸಹ ಜನ ಮೆಚ್ಚುಗೆ ವ್ಯಕ್ತಪಡಿಸಿ ಈ ದೊಡ್ಡ ಒಂದು ಗೆಲುವನ್ನು ಕೊಟ್ಟಿದ್ದಾರೆ.
ನೆಕ್ಸ್ಟ್ ಸೆಕ್ರೆಟರಿ ಕೊಡಿ ಹೆಡ್ಫೋನ್.
ಅದಕ್ಕಾಗಿ ನಾನು ಬಿಹಾರ್ ಜನತೆಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಹುಶಃ ಕಾಂಗ್ರೆಸ್ ದಯನೀಯ ಸೋಲನ್ನು ಅನುಭವಿಸಿರುವಂಥದ್ದು ರಾಹುಲ್ ಗಾಂಧಿಯವರ ನೇತೃತ್ವವನ್ನು ಜನ ಒಪ್ಪಿಲ್ಲ ಅನ್ನುವಂಥದ್ದು ಇದರಿಂದ ಸಾಬೀತಾಗಿದೆ.
ಯಾಕೆ ಅಲ್ಲಾಡ್ಸಿದ್ರಿ?
ಇದೆಲ್ಲದರ ಪರಿಣಾಮ ಬರುವಂಥ ದಿವಸಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕ್ಷೇತ್ರಗಳಲ್ಲೂ ದೊಡ್ಡ ಸಾಧನೆಯನ್ನು ಮಾಡೋರಿದೆ. ಕರ್ನಾಟಕದಲ್ಲೂ ಸಹ ಇದೇ ರೀತಿಯ ಒಂದು ಗೆಲುವನ್ನು ಸಾಧಿಸಬೇಕು ಅಂತೇಳಿ ಈಗಲಿಂದಲೇ ಪ್ರಯತ್ನ ಮಾಡ್ತಾ ಇದ್ದೇವೆ. ನೋಡೋಣ ಏನಾಗುತ್ತೆ ಅಂತ ನಮ್ಮ ಪ್ರಯತ್ನ ನಾವು ಮುಂದುವರಿಸ್ತಾ ಇದ್ದೇವೆ.
ಸರ್, ಸರ್ ಬಿಹಾರದ ಮುಖ್ಯಮಂತ್ರಿ ಸರ್ ಅಲಯನ್ಸ್
ಸರ್, ಬಿಜೆಪಿ
ಅಲ್ಲ, it is left to the our Prime Minister and also Amit Shah.
ಆಯಿತು
They will take appropriate. ಅವ್ರು ಏನು ಡಿಸಿಷನ್ ತೊಗೊಳ್ತಾರೆ ಅದು ಫೈನಲ್. ನಾನು ಆ ಮಧ್ಯೆ ಪ್ರವೇಶ ಮಾಡೋಕ್ಕೆ ಇಷ್ಟಪಡೋದಿಲ್ಲ.
ಸರ್. ಮೋದಿಯವರು ಸಾಕಷ್ಟು ಪ್ರಚಾರ ಹೋಗಿದ್ರು, ಅದೆಲ್ಲ ವರ್ಕೌಟ್ ಆಯ್ತು ಅಂತ ಮೋದಿಯವರು ಬಿಹಾರಕ್ಕೆ.
ಭೀಮಾ ಭೀಮಾ.
ನೂರಕ್ಕೆ ನೂರು ಮೋದಿಯವರು, ಅಮಿತ್ ಶಾಜಿಯವರು, ಇವರೆಲ್ಲರ ಪ್ರಯತ್ನ ಮತ್ತು ನಿತೀಶ್ ಕುಮಾರ್ ಬಗ್ಗೆ ಇರುವಂಥ ಗೌರವ ಈ ಒಂದು ಫಲಿತಾಂಶ ಅಂತ ನಾನು ಭಾವಿಸ್ತೇನೆ.
ಯಾರ ಮೊಬೈಲು?
ಸರ್, ಎನ್ ಡಿ ಎ ಹೊರತುಪಡಿಸಿ ಬಿಜೆಪಿ ಸಹ ಸಾಕಷ್ಟು ಈ ಬಾರಿ ಉತ್ತಮ ಸೀಟ್ಗಳನ್ನು ಗೆದ್ದಿರುವಂಥದ್ದು.
ಹೌದು, ಭಾಳ ದೊಡ್ಡ ಪ್ರಮಾಣದಲ್ಲಿ ಗೆಲುವಾಗಿದೆ, ನಿರೀಕ್ಷೆ ಮೀರಿ ಗೆಲುವಾಗಿದೆ.
ಭೀಮ್.
ಅದಕ್ಕಾಗಿ ಬಿಹಾರ್ ಜನತೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಇಡೀ ದೇಶದಲ್ಲಿ ಮತ್ತೊಮ್ಮೆ ಎನ್ ಡಿ ಎ ಪರವಾಗಿ ಜನ ಆಶೀರ್ವಾದನ ಮಾಡ್ತಿದ್ದಾರೆ ಅನ್ಲಿಕ್ಕೆ ಬಿಹಾರ್ ಚುನಾವಣೆ ಒಂದು ಫಲಿತಾಂಶವನ್ನೇ ನಮ್ಮ ಕಣ್ಮುಂದಿದೆ. ನಾವು ಯಾರು ಕೂಡ ನಿರೀಕ್ಷೆ ಮಾಡ್ಲಿಕ್ಕೆ ಆಗಿದ್ದಿಲ್ಲ. ಸುಮಾರು ನೂರ ತೊಂಬತ್ತು ಹತ್ತತ್ರ ಟೂ ಥರ್ಡ್ ಮೆಜಾರಿಟಿ ಹತ್ತತ್ರ ನಾವು ಇವತ್ತು ಇನ್ನೂ ಕೂಡ ಕೌಂಟಿಂಗ್ ನಡೀತಾ ಇದೆ. ಮತ್ತು ವಿಶೇಷವಾಗಿ ಆ ಮಹಾಗಠಬಂಧನ ಮುಖ್ಯಮಂತ್ರಿ ಅಭ್ಯರ್ಥಿ ಅವರೇ ಸೋಲು ಗೆಲುವಿನ ಮಧ್ಯ ಹೊಯ್ದಾಡ್ತಾ ಇದ್ದಾರೆ ಅಂತ ಕೂಡ ನಾವು ನೋಡ್ತಾ ಇದ್ವಿ. ಹಾಗಾಗಿ ವಿಶೇಷವಾಗಿ ದೊಡ್ಡ ಸಂಖ್ಯೆಯಲ್ಲಿರುವಂಥ ಅಲ್ಲಿ ಹಿಂದುಳಿದ ವರ್ಗದವರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅವರಿರುವಂಥ ಕ್ಷೇತ್ರದಲ್ಲೂ ಕೂಡ ಎನ್ ಡಿ ಎ ಪರವಾಗಿ, ಬಿ ಜೆ ಪಿ ಪರವಾಗಿ, ನಿತೀಶ್ ಕುಮಾರ್ ಪರವಾಗಿ ಇವ್ರು ಜನ ಆಶೀರ್ವಾದನ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ಒಂದ್ ಕಡೆಗೆ ಮೋದಿಜಿಯವ್ರು ಮಾಡ್ತಿರುವಂಥ ಅಭಿವೃದ್ಧಿ ಕಾರ್ಯಕ್ಕೆ ತಂದೆ ಆದಂಥ ಒಂದು ಹೆಚ್ಚಿನ ಒಂದು ಬೆಂಬಲ ಇವತ್ತು ಬಿಹಾರ್ ಜನತೆ ಕೊಟ್ಟಿದ್ದಾರೆ ಅಂತ ನಾನು ಅತ್ಯಂತ ಅಭಿಮಾನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ವಿಶೇಷವಾಗಿ ಇಷ್ಟು ವರ್ಷ ಇವರು ರಾಜ್ಯವನ್ನು ಆಡಳಿತವನ್ನು ಮಾಡ್ಕೊಂಡ್ ಬಂದಿದ್ದು, ದೇಶವನ್ನು ಆಡಳಿತ ಮಾಡ್-, ಮಾಡ್ಕೊಂಡಿದ್ದು ವೋಟ್ ಚೋರಿ ಮುಖಾಂತರ ಅನ್ನೋದು ಪ್ರೂವ್ ಆಗಿದೆ. ಯಾಕೆಂದ್ರೆ ಮೊನ್ನೆ ಚುನಾವಣೆ ಆಯೋಗ ಆ ಒಂದು ಸ್ಪೆಷಲ್ ಇಂಟೆನ್ಸಿವ್ ಒಂದು ರೀಕಲೆಕ್ಟ್ ಮಾಡಿದಂಥ ಒಂದು ಪ್ರತಿಫಲ, ಆ ವೋಟರ್ ಲಿಸ್ಟನ್ನು ರಿವ್ಯೂ ಮಾಡಿದಂಥ ಪ್ರತಿಫಲ ಸುಮಾರು ನಲ್ವತ್ತು ನಲ್ವತ್ತ್ಮೂರು ಲಕ್ಷ ಓಟು ಡಿಲೀಟ್ ಆಯಿತು. ಅಂದರೆ ಈ ರೀತಿ ಎಲ್ಲೋ ಒಂದು ಕಡೆಗೆ ಒಂದೊಂದು ಕ್ಷೇತ್ರಕ್ಕೆ ಡಿವೈಡ್ ಮಾಡಿದ್ರು ಕೂಡ ಮೂರು ನಾಲ್ಕು ಸಾವಿರ ಓಟ್ ಆಗುತ್ತೆ. ಈ ಥರ ರಾಜಕಾರಣದಿಂದಲೇ ಇವರೆಲ್ಲರೂ ಗೆದ್ದು ಬರ್ತಿದ್ರು ಅನ್ನೋ ಅಂತ ಅನ್ನೋದು ಕೂಡ ಇದರಿಂದ ಕ್ಲಿಯರ್ ಕಟ್ಟಾಗಿ ಕಾಣ್ತಾ ಇದೆ. ಹಾಗಾಗಿ ಮುಂದಿನ ಗೆಲುವು ನಮ್ಮದು ನಾಳೆ ಬರುವಂಥ ವೆಸ್ಟ್ ಬೆಂಗಾಲ್ ಇರ್ಬೋದು, ಇನ್ನೊಂದು ಇರ್ಬೋದು, ಆ ದಿಕ್ಕಲ್ಲಿ ಒಂದು ದಾಪುಗಾಲನ್ನು ಇವತ್ತು ಮೋದಿಜಿಯವರ ನೇತೃತ್ವ ಸರ್ಕಾರ ಹೆಜ್ಜೆಯನ್ನು ಇಡುತ್ತೆ. ಅರೆ ಇವತ್ತು ಉತ್ಸಾಹದಲ್ಲಿ ಒಂದು ಸಂಭ್ರಮಾಚರಣೆ ಆಚರಣೆ ಮಾಡಬೇಕು ಒಂದ್ ಕಡೆಗೆ ಒಂದ್ ಕಡೆಗೆ, ಅರೆ ಇನ್ನೊಂದು ಕಡೆಗೆ ಮೊನ್ನೆ ಡೆಲ್ಲಿಲಿ ಇವತ್ತು ಆ ನರರಾಕ್ಷಸರ ಒಂದು ಕೃತ್ಯದಿಂದ, ಆ ಉಗ್ರಗಾಮಿಗಳ ಒಂದು ಚಟುವಟಿಕೆಗಳಿಂದ ಆದಂಥ ಘಟನೆ ಕೂಡ ಒಂದು ಕಡೆ ನೋವಿದೆ. ಇದ್ರ ಮಧ್ಯನೂ ಕೂಡ ಸಹಜವಾದ ಒಂದು ಪ್ರಜಾಪ್ರಭುತ್ವದ ಒಂದು ಗೆಲುವಾಗಿದೆ. ಸೊ ನಾವೆಲ್ಲರೂ ಕೂಡ ಉತ್ಸ ಉತ್ಸವವನ್ನು ಮಾಡ್ತೀವಿ ಸರ್ ನಾವು.
ಸರ್, ಈ ಬ್ಲಾಸ್ಟ್ ಸಂಬಂಧಪಟ್ಟಾಗೆ ಕಾಂಗ್ರೆಸ್ ಅವರು ಅದಕ್ಕೂ ಕೂಡ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ.
ಅದೇ ದೌರ್ಭಾಗ್ಯ. ಯಾಕೆಂದರೆ ಇವ್ರ ಪಿತ್ರಾರ್ಜಿತ ಒಂದು ಆಡಳಿತದ ಒಂದು ಕರ್ಮ ಅಂತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ಕಾಂಗ್ರೆಸ್ದು. ಯಾಕೆಂದರೆ ಇವರು ಅರವತ್ತು ಅರವತ್ತೈದು ವರ್ಷ ಈ ದೇಶವನ್ನು ಆಡಳಿತ ಮಾಡ್ಕೊತ ಬಂದರು. ಓಟ್ ತುಷ್ಟೀಕರಣಕ್ಕೋಸ್ಕರ ಎಲ್ಲೋ ಒಂದ್ ಕಡೆಗೆ ಒಂದು ಕೋಮುವನ್ನು ಪ್ರೀತಿ ಮಾಡ್ಕೊತ ಬಂದರು. ಆ ಕೋಮನ್ ಪ್ರೀತಿ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರನ್ನೂ ಕೂಡ ಸರಿ ಸಮಾನ ತೆಗೆದುಕೊಂಡು ಹೋಗ್ಬೇಕಾಗಿತ್ತು. ಯಾವುದೇ ಕೋಮಲ್ಲಿ ಏನೇ ಕೆಟ್ಟ ಘಟನೆಗಳು ನಡೆದಾಗ ಅದು ಖಂಡಿಸ್ಬೇಕಾಗಿತ್ತು. ಅರೆ ನಮ್ಮ ಹಿಂದೂಗಳಲ್ಲಿ ನಡೆದಂಥ ಘಟನೆಗಳಿಗೆ ಖಂಡಿಸ್ತಾ ಇದ್ರು. ಆ ರೀತಿಯಂಥ ಅಲ್ಪಸಂಖ್ಯಾತ ಬಂಧುಗಳ ಮಧ್ಯದಲ್ಲಿ ಆದಂಥ ವಿಚಾರಗಳಿದ್ರೆ ಅದು ಕಂಡ್ರು ಕಾಣ್ಲಿಲ್ಲಂಗೆ ಮುಂದೆ ಹೋಗ್ತಿದ್ದಂಥ ಪ್ರಯತ್ನ ಅದು ಡೆಲ್ಲಿಯಿಂದ ಹಿಡಿದು ಬೆಂಗಳೂರು ಕೂಡ ಆಯಿತು. ಅದು ಪ್ರತಿಫಲ ಇವತ್ತು ನಾವು ಉಣ್ತಾ ಇದ್ದೀವಿ. ಹಾಗಾಗಿ ಇವತ್ತು ಮೋದಿಜಿಯವರ ನೇತೃತ್ವದಲ್ಲಿ ಎಲ್ಲದೂ ಕೂಡ ಸರಿ ಮಾಡುವಂಥ ಒಂದು ದೊಡ್ಡ ಸವಾಲು ಇವತ್ತು ನಮ್ಮ ಸರ್ಕಾರದ ಮೇಲೆ ಇದೆ. ಆ ದಿಕ್ಕಲ್ಲಿ ಇವತ್ತು ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದೇನೆ. ತಾವೇ ಯೋಚನೆ ಮಾಡಿ, ಅಲ್ಯೂಮಿನಿಯಂ ಸಲ್ಫೇಟ್ ಬಾಂಬ್ ಬ್ಲಾಸ್ಟಿಗೆ ಉಪಯೋಗಿಸುವಂಥ ಪದಾರ್ಥ ಸುಮಾರು ಮೂವತ್ತು ಕ್ವಿಂಟಲ್ ಸಿಗುತ್ತೆ ಅಂದರೆ, ಮೂರು ಸಾವಿರ ಕೆ ಜಿ ಸಿಗುತ್ತೆ ಅಂದರೆ, ನಾಳೆ divided into number of ಕಾರಿಗೆ ಡಿವೈಡ್ ಮಾಡಿ ಅದನ್ನು ಬ್ಲಾಸ್ಟ್ ಮಾಡಬೇಕು ಅಂತ ದೊಡ್ಡ ಒಂದು ಷಡ್ಯಂತ್ರ ನಡೆದಿತ್ತು. ಹಾಗಾಗಿ ದೊಡ್ಡ ಒಂದು ಷಡ್ಯಂತ್ರವನ್ನು ತಪ್ಪಿಸುವಂಥ ಕೆಲಸ ಇವತ್ತು ಮೋದಿಜಿಯವರು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ನಾಯಕರು ಮ ಅಮಿತ್ ಶಾಜಿ ಅವ್ರ ಕೈ ಬಳೆ ಹಾಕೊಬೇಕು, ರೆಸಿಗ್ನೇಷನ್ ಕೊಡಬೇಕು, ಈ ರೀತಿಯಂಥ ಒಂದು ಹೇಳಿಕೆಯನ್ನು ಕೊಡ್ತಾ ಏನು ಕೊಡ್ತಾ ಇದ್ದಾರೆ, ಅದು ಅವರಿಗೆ ಅವ್ರು ಮಾಡ್ತಿರುವಂಥ ಅವಮಾನ. ಈ ರೀತಿಯಂಥ ಹೇಳಿಕೆಯಿಂದನೇ ಇವತ್ತು ನಿಮ್ಮ ರಾಹುಲ್ ಗಾಂಧಿಯವರ ಪರಿಸ್ಥಿತಿ ಇವತ್ತು ಒಂಬತ್ತಕ್ಕಿಂತ ಕೆಳಗಿಳಿದಿರೋದು ಬಿಹಾರ್ನಲ್ಲಿ. ಇನ್ನಾದರೂ ಕೂಡ ಒಂದು ಪ್ರಜಾಪ್ರಭುತ್ವದ ಒಂದು ಚೌಕಟ್ಟಿನಲ್ಲಿ ಜನರ ನಂಬಿಕೆಗೆ ತಕ್ಕಂತೆ ಒಂದು ವಿರೋಧ ಪಕ್ಷ ಕೆಲಸವನ್ನು ಮಾಡಿದ್ರೆ ಮುಂದೆ ನಿಮ್ಮ ಭವಿಷ್ಯ ಇರುತ್ತೆ. ಇಲ್ಲಾಂದರೆ ಇವತ್ತೇನು ಬಿಹಾರಲ್ಲಿ ಆಗಿದ್ದು ನಾಳೆ ದೇಶದಲ್ಲಿ ಆಗುವಂಥ ಪರಿಸ್ಥಿತಿ ಏನು ದೂರ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಬಿಹಾರ್ ಚುನಾವಣೆ ಫಲಿತಾಂಶ ನೋಡಿ ಕೆಲವ್ರು ನೆನಪಾದ ತಕ್ಷಣ ನಗು ಬರುತ್ತೆ ನಮಗೆ. ಯಾಕೆಂದ್ರೆ ಮತದಾರರ ಗೇಲಿ ಮಾಡುವಂತ ಒಂದು ಮಾನಸಿಕತೆ ಇರುವಂತ ಕಾಂಗ್ರೆಸ್ ಇವತ್ತು ಧೂಳಿಪಟ ಆಗಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಇವತ್ತು ಮಕ್ಕಳ ದಿನಾಚರಣೆ, ಚುನಾವಣಾ ಆಯೋಗವನ್ನ ಮನ ಬಂದಂತೆ ಮಕ್ಕಳಿಗಾದರೂ ಅರ್ಥ ಆಗತ್ತೆ.
ಮಕ್ಕಳಿಗೂ ಅಪಮಾನ ಆಗುವ ರೀತಿ ಒಳಗಡೆ ರಾಹುಲ್ ಗಾಂಧಿ ನಡ್ಕೊಂಡಂತ ಪರಿಣಾಮ ಇವತ್ತು ಬಿಹಾರದ ಚುನಾವಣೆಯ ಫಲಿತಾಂಶ ಹೊರಗಡೆ ಬಂದಿದೆ. ಬಿಹಾರದ ಎಲ್ಲ ಸಪ್ ಭಾರತೀಯ ಜನತಾ ಪಾರ್ಟಿಯ, ವಿಶೇಷವಾಗಿ ಎನ್ ಡಿ ಎಯ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ನಮ್ಮ ನಾಯಕರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೇನೆ. ತುಂಬಾ ಸಂತೋಷದಿಂದ ನಾವೆಲ್ಲ ಕಾರ್ಯಕರ್ತರು ಒಟ್ಟಿಗೆ ಸೇರಿದ್ದೇವೆ. ಅಲಿನಗರ, ಬಿಹಾರದ ಅಲಿನಗರ ಇವತ್ತು ಸೀತಾನಗರ ಹೊರಗಡೆ ಬರ್ತಾ ಇದೆ. ಒಬ್ಬಳು ಹೆಣ್ಮಗಳು ಹೇಳಿದ್ಲು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ, ಅಲಿನಗರವನ್ನ ಸೀತಾನಗರ ಅಂತ ಹೇಳಿ ನಾನು ಮಾಡ್ತೇನೆ ಅಂತೇಳಿ ಮೈಥಿಲಿ ಠಾಕೂರ್ ಹೇಳಿದಂತ ಮಾತು ಇವತ್ತು ಸತ್ಯ ಆಗಿದೆ. ಅಲಿನಗರ, ಬಿಹಾರದ ಅಲಿನಗರ ಇವತ್ತು ಸೀತಾನಗರ ಹೊರಗೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕಿಂತ ಸಂತೋಷ ಇನ್ನೇನೋ ಇದೆ ಅಂತ ನನಗೂ ಏನು ಅನಿಸ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಮುಟ್ಟಿ ನೋಡ್ಕೊಳ್ಳೋ ರೀತಿ ಒಳಗಡೆ ಮತದಾರರು ಬುದ್ಧಿ ಕಲಿಸಿದ್ದಾರೆ. ನರೇಂದ್ರ ಮೋದಿ ಅವರ ನೇತೃತ್ವ ಇಡೀ ಜಗತ್ತಿಗೆ ಬೇಕು ಅಂತ ಹೇಳಿ ಯೋಚನೆ ಮಾಡುವಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅಂದ್ರೆ ಭಾರತ ಇವತ್ತು ಎಲ್ಲ ಜಗತ್ತಿಗೆ ಶಕ್ತಿ ಕೊಡುವಂತ ರಾಷ್ಟ್ರ ಅಂತೇಳಿ ಇವತ್ತು ಮತ್ತೊಮ್ಮೆ ಸಾಬೀತು ಮಾಡಿದೆ. ಹಾಗಾಗಿ ನರೇಂದ್ರ ಮೋದಿ ಅವರಿಗೆ, ಅಲ್ಲಿನ ನಿತೀಶ್ ಕುಮಾರ್ ಅವರಿಗೆ, ಹಾಗೆ ಅಲ್ಲಿನ ಸಮಸ್ತ ಲಕ್ಷಾಂತರ ಜನ ಕಾರ್ಯಕರ್ತರಿಗೆ, ಈ ಗೆಲುವು ತಂದುಕೊಟ್ಟಂತ ಎಲ್ಲರಿಗೂ, ವಿಶೇಷವಾಗಿ ಮತದಾರರಿಗೆ ನಾನು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾವುದೇ ಕಾರಣಕ್ಕೂ ಒಂದು ವ್ಯವಸ್ಥೆಯನ್ನ ದುರವಸ್ಥೆಗೆ ತಗೊಂಡೋಗುವಂತ ಕೆಲಸವನ್ನ ಕಾಂಗ್ರೆಸ್ಸಿನ ಜೀವಮಾನದಲ್ಲಿ ಮಾಡಬಾರ್ದು ಅಂತೇಳಿ ಮತದಾರ ಇವತ್ತು ಬುದ್ಧಿಯನ್ನ ಕಲಿಸಿದ್ದಾರೆ.